ಅಲ್ಕಣಮ್ಮ, ಹಾಂ, ನಿಜವಾಗ್ಲೂ ಸತ್ತೋಗಿರೋರು ಬಂದು ಇಲ್ಲಿ ಊಟ ಉಣ್ಕೊ ಹೋದಾರ? ನನಗಂತೂ ಏನೂ ಗೊತ್ತಾಯ್ತಲ್ಲ ಕಣಪ್ಪ. ನಮ್ಮಪ್ಪಯ್ಯ ನಮ್ಮವ್ವಯ್ಯನ್ನ ಕೇಳಿದ್ರು ಅವರು ಹಿಂಗೆ ಇರ್ತಾರೆ, ಇಲ್ಲ ಕಣಪ್ಪ ಬಂದೇ ಬರ್ತಾರೆ, ಉಣ್ಕೊಂಡು ಹೋದೇ ಹೋಯ್ತಾರೆ ಅಂತಾರೆ. <laughs> ಯಾಕಪ್ಪ ದೊಡ್ಡವನೇ, ಹಿಂಗೆ ಅನುಮಾನದಿಂದ ಕೇಳ್ತಾ ಇದೀಯಾ? ಏನಪ್ಪ, ನಾವು ಚಿಕ್ಕವರಿದ್ದಾಗ ಹಿಂಗೆ ಕೇಳ್ಕೊತಿದ್ವಿ, ಅವಯ್ಯ ನಿಜವಾಗ್ಲೂ ಬಂದಾರ, ನಿಜವಾಗ್ಲೂ ಉಣ್ಕೊ ಹೋದಾರ, ಅದು ಹೆಂಗಿರ್ತಾರೆ, ಅದು ನಮ್ಮ ಕಣ್ಣಿಗೆ ಕಾಣಿಸಕ್ಕಿಲ್ವಲ್ಲ, ನಾವು ಏನು ಬೀಗ ಗೀಗ ಹಾಕಲ್ಲ, ಆದ್ರೂ ಬರ್ತಾರೆ ಅಂತ ಹೇಳ್ತೀಯ. ನಾವು ಅವಾಗ ಹಂಚಿನ ಮನೇಲಿ ಹಂಗೆ ಇದ್ದಾಗ ಇಲ್ಲ ಹಂಚೆತ್ಕೊಂಡು ಹೋದಾರವ, ಇಲ್ಲ ಕಿಟಕಿಯಿಂದ ಹೋದಾರವ, ಹೆಂಗ್ ಹೋದರು ಹಂಗೆ ಹೋದಾರ ಅಂತ ಕೇಳಿ ಕೇಳಿ ನಮ್ಮ ಅವ್ವನಿಗೆ ಹಿಂಗೆ ಕಾಟ ಕೊಡ್ತಿದ್ವಿ. ಕೇಳಿ ನೋಡಿ ನಮ್ಮ ಅವ್ವನ ಏನು ಉತ್ತರ ಕೊಟ್ಟಳು ಅಂತ. ಅಯ್ಯೋ ನಿಜ ಅಣ್ಣ, ನನಗಂತೂ ಗೊತ್ತಿಲ್ಲ. ಹಾಂ ಲಕ್ಷ್ಮಮ್ಮ, ನೀನಾದರೂ ಹೇಳು ಯಾಕೆ ಅಂತ. ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಅಲ್ಲ, ಅವ್ರಿಗಿಷ್ಟ ಆಗಿರೋ ಊಟ ತಿಂಡಿ ಹಣ್ಣು ಸ್ವೀಟು, ಅವ್ರು ಕುಡಿಯೋ ಏನು ಎಂಡ ಕುಡಿತಾರಲ್ಲ ಅದು, ಬೀಡಿ ಇಲ್ಲ ಸಿಗರೇಟು, ಹೊಸ ಬಟ್ಟೆಗಳು, ಅವ್ರು ಹಾಕೊಂತಿದ್ದ ವಾಚ್ಗಳು, ಹಿಂಗೆಲ್ಲ ಇಡ್ತೀರ. ಅವ್ರಿಗೇನೇನು ಬೇಕು ಏನೇನು ಮಾಡೋ ಹಾಕೋತಿದ್ರು ಅದೆಲ್ಲನೂ ಪ್ರತಿ ಒಂದೂ ಇಡ್ತೀರ. ಅಲ್ಲ, ನಿಜವಾಗ್ಲೂ ಅವ್ರೇನು ಬರ್ತಾರ ಅಥವಾ ಇದೇನು ಅಂತನೂ ಗೊತ್ತೈತಲ್ಲ.
ನೋಡಪ್ಪ ಧ್ರುವ, ಇದು ನಮ್ಮಪ್ಪ ಅವನ ಕಾಲದಿಂದ ಪ್ರಾರಂಭ ಆಗಿಲ್ಲ ಕಣ್ ಮಗನೇ. ಅವರಪ್ಪ ಅಮ್ಮ ಅವರಪ್ಪ ಅಮ್ಮ ಅವರಪ್ಪ ಅಮ್ಮ ಹಿಂಗೆ ಸೇರಿಸ್ಕೊಂಡು ಹೋದ್ರೆ ಅದೆಷ್ಟು ತಲೆಮಾರುಗಳಿಗಾಗುತ್ತೋ. ಅವಾಗ್ಲಿಂದನೂ ಈ ಪಿತೃಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡು ಮಾಡ್ಕೊಂತ ಬಂದವ್ರ ಕಣಪ್ಪ. ಅದೊಂದು ನಂಬಿಕೆ, ಆ ಆತ್ಮಗಳು ಇರ್ತಾವಂತೆ, ಅವರ ಅದು ಸ್ವರ್ಗದ ಬಾಗ್ಲು ಏನೋ ತೆಗಿತದಂತೆ. ಇಂಥ ಟೈಮಲ್ಲಿ ಬಂದು ಪಾಪ ಅವರು ಉಣ್ಕೊಂಡು ಪಣ್ಕೊಂಡು ಹೋಯ್ತಾರೆ. ಆದ್ರೆ ನನಗೂ ಒಂದೊಂದ್ಸಲಿ ಹಂಗನ್ಸುತ್ತೆ, ಒಬ್ಬೊಬ್ರು ಒಂದೊಂದ್ ಕಡೆ ಈ ತರ ಪಕ್ಷಗಳನ್ನ ಮಾಡ್ತಾರೆ. ಒಬ್ಬೊಬ್ರು ಗೌರಿ ಹಬ್ಬಕ್ಕೆ ಎಡೆ ಇಕ್ತಾರೆ, ಒಬ್ಬೊಬ್ರು ಪಿತೃಪಕ್ಷದ ಹಿಂದು ಮುಂದೆ ಅನ್ಕೊಂಡು ನೋಡಿಕ್ತಾರೆ, ಒಬ್ಬೊಬ್ರು ದೀಪಾವಳಿ ತಿಂಗಳಲ್ಲಿ ಹಿಂದು ಮುಂದೆ ಅನ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ಕಣಪ್ಪ. ಎಲ್ಲ ಊರಲ್ಲೂ ಥರಾವರಿ ಐತೆ.
ಮತ್ತೆ ಯಾವಾಗಲೂ ಒಂದೇ ಟೈಮ್ ತಾನೇ ಇಕ್ಬೇಕು ಎಲ್ಲ ಕಡೆನೂ. ಅಲ್ಲ, ಇವಾಗ ಇಲ್ಲಿ ಹುಟ್ಟಿದವರು ಬೇರೆ ಊರಲ್ಲೂ ನಂಟರು ಅನ್ನೋ ಥರ ಇದ್ಬಿಟ್ರೆ ಕಷ್ಟ ಆಗಕ್ಕಿಲ್ವಾ? ಆಮೇಲೆ ಅವರು ಇಲ್ಲೂ ಉಂಡಿ ಅಲ್ಲೂ ಉಂಡಿ ಸುಸ್ತಾಗಲ್ವಾ? ಆಮೇಲೆ ಇನ್ನೊಂದು ಡೌಟು, ಅಲ್ಲ ಇಲ್ಲಿ ಇವ್ರಿಗೋಸ್ಕರ ಎಡೆ ಇಟ್ಟಿದ್ರೆ ಆಮೇಲೆ ಯಾರು ಫ್ರೆಂಡು ಗಿಂಡು ಅಂತ ಇದ್ದರೆ ಅಯ್ಯ ಬಾರ ಅಲ್ಲಿ ಹೋಗಿ ಮಾಡ್ಕೊಂಬರೋಣ ಅನ್ನೋಷ್ಟರಲ್ಲಿ ಇಲ್ಲಿ ಈ ಇದು ಮಾಡ್ತೀರಲ್ಲ ನೋಡಿ, ಬಾಗ್ಲು ಎಲ್ಲ ಒಡೆದ್ಬಿಟ್ಟು ನಾವು ಬರ್ತಾಯಿದ್ದೀವಿ ಅಂತ ಸೌಂಡ್ ಮಾಡ್ತೀರಲ್ಲ, ಹಂಗೇನಾದ್ರೂ ಪಾಪ ಅವ್ರಿಗೆ ಟೈಮ್ ಕೊಡ್ದಂಗೆ ಹೆಂಗೆ ತಿನ್ನಕ್ಕಾದ್ದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏನಪ್ಪಾ ಧ್ರುವ, ನಿನ್ಗ್ಯಾಕಪ್ಪ ಈ ತರ ಅನುಮಾನಗಳು? ಆತ್ಮಗಳು ಇದ್ದವೋ ಇಲ್ವೋ, ಇಲ್ಲ ಅವ್ರ ಫ್ರೆಂಡ್ ಜೊತೆ ಊಟ ಮಾಡಕ್ಕೆ ಪಕ್ಕದ ಮನೆಗೆ ಹೋಗಿದಾರೋ, ಇಲ್ಲ ಬ್ಯಾರೆ ಊರಿಗೆ ಹೋಗಿದಾರೋ, ಅಲ್ಲಿಂದ ಇಲ್ಲಿ ಬರೋಷ್ಟ್ರಲ್ಲಿ ಟೈಮ್ ಆಗೋಗಿರುತ್ತೋ, ಆಮೇಲೆ ಇವ್ರ ಮನೆ ಊಟ ಸಿಗುತ್ತೋ ಇಲ್ವೋ ಅಂತ ಯಾಕಪ್ಪ?
ಏ ಹಂಗಲ್ಲ ಕಣಾಕ, ನಮಗ್ ಮೊದ್ಲೇ ತಿನ್ನ ಹುಚ್ಚು ಜಾಸ್ತಿ, ಸೊತ್ ಮೇಲೋ ಬುಡಕದ್ದ ಹೇಳು ಮತ್ತೆ ನೀನೇ. ಆಮೇಲೆ ಏನಿಲ್ಲ, ನನ್ನ ಹೊಟ್ಟೆಗೆ ನನಗೂ ಅವಮಾನ ಜಾಸ್ತಿ ಆಗೋಯ್ತೈತೆ ನೋಡು. ಎಲ್ಲೆಲ್ಲಿ ರುಚಿ ರುಚಿಯಾಗಿ ಎಡೆ ಇಟ್ಟಿರ್ತಾರೋ ಅಲ್ಲಲ್ಲಿ ಹೋಗಿ ತಿನ್ಕೊ ಬಂದ್ಬಿಡೋದು ಅಂತ. ಅಯ್ಯೋ ದೇವ್ರೇ, ಅಲ್ಲ ಕಣಪ್ಪ ಧ್ರುವ, ಅವ್ರವ್ರ ಮನೇಲಿ ಅವ್ರವ್ರ ಖುಷಿಗೆ ಬೇಜಾನ್ ಅಡುಗೆಗಳು ಮಾಡಿಟ್ಟಿರ್ತಾರೆ ಅಂತ ಬಿಟ್ಬಿಟ್ಟು ಫ್ರೆಂಡ್ ಜೊತೆ ಹೋದ್ರ ಫ್ರೆಂಡ್ ಜೊತೆ ಹೋಗ್ಲಿ ಬಿಡು, ಎಲ್ಲ ಒಟ್ಟಿನಲ್ಲಿ ಆ ಆತ್ಮಕ್ಕೆ ಸಂತೋಷ ಸಿಗ್ತಾ ಹೊಟ್ಟೆ ತುಂಬ ಊಟ ಹಾಕಿದ್ರ ಅದು ಮುಖ್ಯ ಕಣಪ್ಪ. ಏನಪ್ಪ, ಅಟ್ಲೀಸ್ಟು ನಾನು ಸತ್ ಮೇಲೆ ಆದ್ರೂ ನೀಟಾಗಿ ಹೊಟ್ಟೆ ತುಂಬ ತಿನ್ನಬೇಕು. ಇಲ್ಲ ಅಂದರೆ ಇವಾಗಲೇ ನೋಡಿ, ನನ್ನ ಹೆಂಡತಿ ಇಲ್ಲಿ ನನ್ನನ್ನೇ ತಿನ್ಕೋತಾವಳೆ, ಅಲ್ಲಿ ಆ ಮನೆಗೆ ಹೋದ್ರೆ ನಮ್ಮಮ್ಮ ತಿಂತಾಳೆ, ನನ್ನನ್ನಂತೂ ಅವ್ರು ಇವರು ತಿನ್ನೋದೇ ಆಯಿತು. ನಾನು ಹೊಟ್ಟೆ ತುಂಬ ತಿನ್ಕೊಂಡು ನೆಮ್ಮದಿಯಾಗಿ ನಾನು ಬೇರೆಯವ್ರ ತಲೆ ತಿನ್ನೋದು ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏನೋ ಆಗ್ಲಿ ಬಿಡು ಇಪ್ಪಟ್ಟು. ಹಾ, ನಿನ್ ತಲೆಯಲ್ಲಿರೋದು ಇವಾಗ ಏನಾರು ಹೋಯ್ತಾ?
ಇಲ್ಲ ಇಲ್ಲ, ಇನ್ನೂ ಹೋಗಿಲ್ಲ. ಆತ್ಮ ಹೆಂಗಿರ್ತೈತೆ? ಬಿಳಿಗಿರ್ತೈತೋ ಇಲ್ಲ ಸೀರೆ ಗೀರೆ ಉಟ್ಕೊಂಡಿರ್ತೈತೋ ಏನು ಎತ್ತ ಲೋ ಧ್ರುವ? ಆಮೇಲೆ ಕೆಂಪಗಾಯ್ತೋ ಬೆಳ್ಳಗಾಯ್ತೋ, ಆಮೇಲೆ ಲಿಪ್ಸ್ಟಿಕ್ ಹಾಕೊಂಡೈತೋ ಇಲ್ಲ ಏರ್ಪಿನ್ ಹಾಕೊಂಡೈತೋ, ಇಲ್ಲ ಕತ್ಗೆ ಏನಾದ್ರು ಚೈನ್ ಹಾಕೊಂಡೈತೋ, ಕಾಲು ಸೊಟ್ಟಗಾಯ್ತೋ ಕಾಲು ನೆಟ್ಟಗಾಯ್ತೋ, ಉಗುರು ಎಷ್ಟು ಉದ್ದ ಇರುತ್ತೆ ಏನು ಅಂತ ಎಲ್ಲ ವಿಚಾರಿಸ್ಕೋ. ಇದು ಪಾಯಿಂಟು ಕಣಣ್ಣ. ಅಲ್ಲ ನೋಡು ಮತ್ತೆ, ಬದುಕಿದಾಗ ಒಂದೊತ್ತು ಊಟ ಹಾಕಿರಲ್ಲ, ಅವ್ರ ಸತ್ ಮೇಲೆ ಇಷ್ಟಿಷ್ಟೇ ಇಲ್ಲ, ಅವ್ರು ತಿನ್ನೋದನ್ನೇ ಇಡಬೇಕು ಅಂತ ಹೇಳಿ ಇಕ್ತಾರಲ್ಲ. ಇಲ್ದೇ ಇರೋದನ್ನು ಹುಡಿಕೊಂಡು ಪಡಿಕೊಂಡು ಹೋಗಿ ಸತ್ ಮೇಲೆ ಇಡಾಕ್ತಾರಲ್ಲ, ನಿಜವಾಗ್ಲೂ ಬಂದು ತಿನ್ಕೋಯ್ತಾರ. ಆತ್ಮಗಳು ಎಲ್ಲರಿಗೂ ಒಳ್ಳೇದು ಮಾಡುತ್ತಾ ಏನಪ್ಪ ಒಂದು ಗೊತ್ತಾಯ್ತಲ್ಲ. ನೀನೇನಾದ್ರೂ ನೋಡಿದ್ಯಾ ಅಣ್ಣ, ಬೆಳಗಾಯ್ತೋ ಕಪ್ಪಗಾಯ್ತೋ ಇಲ್ಲ ಕೆಂಪಗಾಯ್ತೋ ಇಲ್ಲ ರೆಡ್ ಕಲರ್ ಆಯ್ತೋ ಯೆಲ್ಲೋ ಕಲರ್ ಆಯ್ತೋ ಅಂತ ಗೊತ್ತೇನೋ?
ಏ ಇಲ್ಲ ಇಲ್ಲ ಬಿಡು ಧ್ರುವ. ನೋಡು, ದೆವ್ವ ಹೆಂಗಿರ್ತೈತಿ ಅಂದ್ರೆ ನನ್ಗೆ ಗೊತ್ತು ನೋಡು ಮತ್ತೆ.
ಏನೋ ನಿನ್ ಗೊತ್ತಾ ಹೇಗಿರುತ್ತೆ? ನೀನೇನಾದ್ರೂ ನೋಡಿದ್ಯಾ? ನೋಡಿದ್ರೆ ಹೇಳು ಮತ್ತೆ.
ಮಧ್ಯರಾತ್ರಿ ಮಧ್ಯರಾತ್ರಿ ಆಗಿರ್ಬೇಕು ನೋಡು. ಸುಮಾರು 12 ಗಂಟೆಯಿಂದ 3 ಗಂಟೆವರೆಗೂ ನೀನು ಕನ್ನಡಿನೇ ನೋಡ್ತಾರು, ತೂಗುಡ್ಸ್ಕೋಬೇಡ ನೋಡ್ ಮತ್ತೆ. ಹಾ, ಅದು ಇದು ಅಂತ ಮಾಡಬಾರ್ದು. ಸುಮ್ಮನೆ 12 ಗಂಟೆಯಿಂದ 3 ಗಂಟೆ ಗಂಟ ಕನ್ನಡಿನೇ ನೋಡ್ತಾರು. ಆವಾಗ ಈ ಆತ್ಮ ಹೆಂಗಿರುತ್ತೆ ಅನ್ನೋದು ಗೊತ್ತೇ ಆಗೇ ಆಗುತ್ತೆ. ಹಾ, ಇದು ನಿನ್ನ ಹೆಂಡತಿ ಹೇಳ್ತಿರೋ ಮಾತು ನೋಡು ಮತ್ತೆ.
ನಿಜ ಹೇಳ್ತಿದ್ಯಾ? ದುರ್ಗಾ, ಸತ್ಯವಾಗ್ಲೂ ದೆವ್ವ ಪಿಶಾಚಿ ಪೀಡೆ ಈ ಥರ ಆತ್ಮ ಪಾತ್ಮ ನಿಜವಾಗ್ಲೂ ಇರುತ್ತಾ ಏನಪ್ಪ? ಒಂದು ಗೊತ್ತಿಲ್ಲ. ಈ ಪಿತೃಪಕ್ಷ ಅಂದರೆ ಅದೆಲ್ಲ ಬರುತ್ತಾ? ಅಥವಾ ಒಬ್ಬೊಬ್ರು ದೇವ್ರ ಸ್ವರೂಪ ಥರ ನೋಡ್ತಾರೆ, ಇನ್ನೊಬ್ರು ದೆವ್ವ ಪಿಶಾಚಿ ಅನ್ನೋ ಥರ ಮಾತಾಡ್ತಾರೆ. ಯಾರ ಕಡೆದ ನಂಬೋದು ಯಾರ ಕಡೆನ ಬಿಡೋದು ಒಂದು ಗೊತ್ತಾಯ್ತಲ್ಲಪ್ಪ, ತಲೆ ಕೆಟ್ಟು ಹೋಗ್ಬಿಡುತ್ತಷ್ಟೇ.
ಅಯ್ಯೋ ಧ್ರುವಪ್ಪ, ನೀನ್ ಹಿಂಗಿದ್ಯಾ?
ನೋಡಕ್ ಮಾತ್ರ, ಆದ್ರೆ ತಲೆ ಒಳಗಡೆ ಕೈ ಹಾಕ್ಬಿಟ್ಟೆ ಮೆದ್ಲು ಪದ್ಲು ಎಲ್ಲ ಕ್ಯೂಚ್ ಮಾಡ್ಬಿಡ್ತೀಯ ಅಂತ ಅನ್ಸ್ತೈತೆ ನೋಡ್ ಮತ್ತೆ. ಅಯ್ಯ ನೋಡಪ್ಪ, ತಲೆ ತಲೆಮಾರಿಂದ ಇದು ಬಂದಿರೋದು, ಸುಮ್ಮನೆ ನಾನು ತಲೆ ತಿನ್ಬೇಡ ಹೋಗತೆಗೆ. ನಿನ್ಗೆ ಹಂಗೂ ಬೇಕು ಅಂದ್ರೆ ನಮ್ಮ ಮುತ್ತಜ್ಜಿ ಕಿವುಡಜ್ಜಿ ಅವಳೆ, ಅವಳನ್ನ ಕರ್ಕೊಬಂದು ನಿನ್ ಜೊತೆ ಬಿಡ್ತೀನಿ. ಅವಳ ಕೇಳು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡವ್ರೆ. ಏನಪ್ಪ ಇದು ನಮ್ಮ ಸಂಪ್ರದಾಯ, ಮಾಡ್ಬೇಕಾ ದೊಡ್ಡವ್ರಿಗೆ ಮಾಡ್ಕೊಂಡು ಹೋಯ್ತಾ ಇರ್ತೀವಿ. ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ. ಒಬ್ಬೊಬ್ರು ಏನೋ ತರ್ಪಣ ಬಿಡ್ತಾರೆ, ಒಬ್ಬೊಬ್ರು ದಾನ ಕೊಡ್ತಾರೆ ಇಂಥ ಟೈಮಲ್ಲಿ, ಇನ್ನೊಬ್ರು ಎಡೆನೂ ಇಡ್ತಾರೆ. ಮಾಡೋರು ಮೂರು ಮಾಡ್ತಾರೆ, ಮಾಡಿದವ್ರು ಎರಡು ಮಾಡ್ತಾರೆ, ಮಾಡೋರು ಒಂದ್ ಮಾಡ್ತಾರೆ. ಒಬ್ಬೊಬ್ರಿಗೆ ಏನೇನೋ ಅವರ ತಲೆಮಾರಿಂದ ಬಂದಿರ್ತದೆ ಅದನ್ನ ಮಾಡ್ಕೊಂಡು ಹೋಯ್ತಾರೆ. ನಮ್ಮಪ್ಪ ಅಮ್ಮ ನನ್ ಕಲ್ಸಿದ್ದಿಷ್ಟು, ಮತ್ತೆ ನಮ್ಮ ಅತ್ತೆ ಮಾವ ಹೇಳ್ಕೊಟ್ಟಿದ್ದಿಷ್ಟು ಮಾಡಿ ಅಂತ ಅದನ್ನ ಮಾಡ್ಕೊಂತ ಬಂದಿದ್ದೀನಿ. ಹಿಂಗೆಲ್ಲ ಚರ್ಚೆ ಮಾಡಬಾರ್ದು, ಗೊತ್ತಾಯ್ತಾ? ನಮ್ಗೆ ಗೊತ್ತಿಲ್ಲಪ್ಪ, ಅದೇನೋ ಹಿಂಗೆ ಹೇಳಿದ್ರು ನಮ್ಮಪ್ಪ ಅಮ್ಮ. ಹಿಂಗೆಲ್ಲ ಚರ್ಚೆ ಮಾಡಬಾರ್ದು, ಸೈಲೆಂಟ್ ಕುತ್ಕೋಬೇಕು, ನೆಮ್ಮದಿಯಾಗಿ ಬಂದವರು ಉಣ್ಕೊಂಡು ಹೋಗೋ ಥರ ಇರಬೇಕು, ಕಿತ್ತಾಡೋದನ್ನೆಲ್ಲ ನೋಡಬಾರ್ದು. ಸೈಲೆಂಟಾಗಿ ಬಂದ್ವಾ ಪಿಸ್ ಪಿಸ್ ಅಂತ ಹಂಗಿರ್ಬೇಕು, ಆಯ್ತಾ? ಬಾ, ಸುಮ್ಮನೆ ಸೈಲೆಂಟಾಗಿ ಕುತ್ಕೋ. ಆಮೇಲೆ ಬೇಕಾದ್ರೆ ಕಿವುಡಜ್ಜಿ ಹತ್ರ ಹೋಗಿ ಮಾತಾಡಿಸ್ತೀನಿ, ಸರಿಯಾ?